ಓ ಮಗನ, ಏನೋ ಆಗ್ಲಿ, ಏನಾದ್ರೂ ಫೋಟೋ ಗಿಟೋ ಇಡೋದಿದ್ರ ಪಟ್ನ ಕೊಟ್ಟ ಚಟ್ನ ರೊಕ್ಕ ಇಸ್ಕೊಂಡ ಜಾಗ ಖಾಲಿ ಮಾಡ್ಬೇಕು ಮಗನ. ಹೊಟ್ಟೆ ಒಂಬತ್ತ ಹಿಂಗ ಬೀದಿಯಾಗ ಬೆಳ್ಳೋರೋದಲ್ಲ ಮಗನ, ಗೊತ್ತಾಯ್ತೇನ?
ಅಲ್ಲ, ನಾವು ಬೀದಿಯಾಗ ಈ ರೀತಿ ಹೆಣ್ಮಕ್ಳು ಕೂಡ ಮಳ್ಳವರು ಚಲೋ ಕಾಣೋದಿಲ್ಲ ಮಗನ. ಆವಾಗ ನೀನ ಬಡಗೇರಿ ದಾರಿಯಾಗೂ ಅಡ್ಡ ಬಂದ್ ನಿಲ್ತಿದ್ದಿ, ಭಟ್ರ ಮನೆಗೆ ಹೋಗೋ ದಾರಿಯಾಗೂ ಅಡ್ಡ ಬಂದ್ ನಿಲ್ತಿದ್ದಿ.
ವಯಸ್ಸು ಮಗನದು, ವಯಸ್ಸ ಎಲ್ಲ ವಯಸ್ಸು ಮಾಡ್ತವ.
ಮತ್ತ ಅಲ್ಲ,
ನಮ್ ತಮ್ಮ ರಾಜು ಕೇಳ, ಎಲ್ಲ ಗೊತ್ತಾಗ್ತೈತಿ ಎಕ್ಸ್ಪೀರಿಯನ್ಸ್ ಏನಂತ.
ಇಲ್ಲಿ ಕೇಳ, ಮತ್ತ ಹೊಸ ಭಾಗದಂಚ ಚಳಿ ಅಳ್ಳ ಆ ಸೊಂಟ ಕಂಠ ಏನೋ ನೋಡ್ದೆ ಮಗನ, ಎಲ್ಲಾ ಧೂಳಿಪಟ ಮಾಡಿದ್ದಿ ನೋಡ. ಆಗ ನಿನಗ ಮದುವೆ ಆದವ್ರ ಯಾರ, ಆಗ್ದಿದ್ದವ್ರ ಯಾರ ಒಂದೂ ಗೊತ್ತಾಗೋದಿಲ್ಲ ಆಯ್ತು. ರೀ ಶೆಟ್ರ, ನೀವು ದೂರ ಸರ್ ನಿಲ್ರಿ, ಈ ರೀತಿ ಒಪ್ಕೊಂಡು ಮುದ್ದಾಡ್ಕೊಂಡು ನಿಂತಿರಲ್ಲ.
ಅಲ್ಲಲ್ಲೇ ನಿನ್ ತಲೆಗಿಲಿ ಕೆಟ್ಟೈತೇನೋ ಮಗನ? ಈಕಿ ಇಷ್ಟು ದೂರ ನಿಂತಾಳ, ಆಕಿ ಎಲ್ಲಿ ಹತ್ರ ನಿಂತೇನೆ? ಪುಟ್ಟಿ, ನೀನಾರು ಸ್ವಲ್ಪ ಹೇಳ.
ಏ ಯಾಕೋ ಏನಾಗೈತ್ ನಿನಗ? ಒಮ್ಮೆ ನಮಗ್ಲಿ ಏನೇನೋ ಬೊಬ್ಬಿ ಕುಟ್ಟಾಕತ್ತಿಯಲ್ಲ, ಏನ್ ನಿನ್ನ ಸುದ್ದಿ ಅಂತ?
ಥೋ, ಇವ್ರ ಶೆಟ್ರ, ಆಕೆ ನಿಮ್ ಸೊಸೆ ಆಗಿದ್ರ ಆಕೆ ನಿಮ್ ಮನೆ ಕರ್ಕೊಂಡು ಹೋಗಿ ಕೋಣೆ ಸೇರ್ಕೊಳ್ಳಿ, ಇಲ್ಲ ಅಟ್ಟನಾದ್ರೂ ಹೊತ್ಕೊಳ್ಳಿ.
ಹಾ.
ಯಾವ ನನ್ನ ಮಗ ಕೇಳ್ತಾನ?
ಹೇ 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 ಹೇ,
ಇಲ್ಲಿ ಕೇಳ್ರಿ, 10 ಮಂದಿ ತಿರುಗಾಡೋ ದಾರಿಯಾಗ ಈ ರೀತಿ ಇಬ್ರು ಒಪ್ಕೊಂಡು ನಿಂತಿರಲ್ಲ.
ನಿನ್ನ ಮನ ಮಂಜಾಳ ಆಗ್ಲೋ ಮಗನ. ಇಲ್ಲಿ ಕುಂತ ಮಂದಿ ಕೈಲಿ ಕಲ್ಗಿಲ್ ಹೊಡಿಸ್ಬೇಕಂತ ಹೇಳಿ ಮಾಡಿ ಏನ್ ಮಗನ? ಈ ಊರ್ನಾಗ ನನ್ನ ಸ್ವಲ್ಪ ಬರೋಬ್ಬರಿ ಇಮೇಜ್ ಐತಿ ಮಗನ. ನನ್ನ ಸೊಸೆ ನೋಡ, 300 ಕಿಲೋಮೀಟರ್ ದೂರ ನಿಂತೈತೆ, PT Usha ಇದ್ದಂಗ. ಅಲ್ಲ, ನಾ ಇಷ್ಟು ದೂರ ನಿಂತೇನೆ, ನೀನಾರು ಹೇಳೆ ಪುಟ್ಟಿ ನನ್ನ ಮಗನಿಗ.
ಏ ಫೋಟೋಗ್ರಾಫರ್, ಏನಾಗೈತಿ ನಿನಗ? ನಾವ್ ಇಷ್ಟು ದೂರ ನಿಂತ್ರು ನಾವ್ ಇನ್ನೂ ಏನೂ ಮಾಡೇ ಇಲ್ಲ, ಒಮ್ಮೆ ನಮಗೆ ಬೊಬ್ಬಿನ ಕುಟ್ಟಾಕತ್ತಿಯಲ್ಲ ಅಂದೆ.
ರೀ ಶೆಟ್ರ, ನಾ ಸುಳ್ಳ್ಯಾಕೆ ಹೇಳಿ? ಈ ಚಸ್ಮಾನ ಅಂಡಮಾನ್ ನಿಕೋಬಾರ್ನಿಂದ ನಮ್ಮ ಸುಬ್ರಹ್ಮಣ್ಯ ತಂದು ಕೊಟ್ಟಾನ. ಇದ್ರ ಹಾಕೊಂಡ್ ನೋಡಿದ್ರ ನೀವಿಬ್ರು ಒಪ್ಕೊಂಡು ಮಾಡ್ದಂಗ ಕಾಣ್ತೈತಿ. ನಾನು ಹೇಳೋದು ಸುಳ್ಳಾಗಿದ್ರ ನಿಮ್ಮ ಕಾಲಾಗಿರೋ ಕೆರ ತಕೊಂಡ್ ನನ್ನ ಮೋರೆ ಕಿತ್ತೋಗಂಗ್ ಹೊಡೀರಿ ಮತ್ತ.
ಅಲ್ಲಲೇ ಮಂಗ ಮಗನ, ಆ ಕರಿ ಚಸ್ಮದಲ್ಲಿ ಏನ್ ಕಾಲ್ ಬಿಟ್ಟು ಕಾಣ್ತೈತೋ ಮಗನ? ಒಂದಾನ ವೇಳೆ ಏನಾರು ಕಾಣ್ಲಿಲ್ಲ ಅಂದ್ರ ಇನ್ ಇಲ್ಲೇ ಪೊಟ್ಲೆ ಕಟ್ಟ ನೀನ್ ಸೀದಾ ಕುಂಟ್ಕಡೆ ಹೊಡಿತೀನಿ ಮಗನ, ಗೊತ್ತಾಯ್ತೇನ?
ನಾ ಹೇಳೋ ಮತ್ ಸುಳ್ಳಾದ್ರ ನಾ ನಮ್ಮಪ್ಪನ ಮಗನೇ ಅಲ್ಲ ನೋಡ.
ಹಂಗಾರ ನೋಡೇ ಬಿಡ್ತೀನಿ, ಹಾಕೊಳ್ತೀನಿ.
ತಕೊಳ್ರಿ.
ಬಾ ಬಾ ಬಾ, ಇದ್ಯಾವ ಮರಿ ಚಸ್ಮಾ? ಹೌದಲ್ಲ ಮಗನ, ಎಲ್ಲೆಲ್ಲೋ ಕೈ ಹಾಕ್ದಂಗ್ ಕಾಣ್ತೈತ್ ನೀನ.
ಇನ್ನೂ ನೋಡ್ರಿ, ಮುದ್ದಾಡ್ದಂಗೂ ಕಾಣ್ತೈತಿ
ಅಯ್ಯಯ್ಯೋ, ಅದೇ ಕೆಳಗೂ ಕೈ ಹಾಕ್ದಂಗ್ ಕಾಣ್ತದಲ್ಲ ಮಗನ. ಆ? ಲೇ ಮಗನ, ಹಾಕಿ ನಡೀತೀಯ ಮಗನ?
ಮಗನ. ಮತ್ತೆ ಬರ್ತೀನಿ ನೋಡ.
ಕುಣಬಿ ನನ್ನ ಮಗನ. ಅಲ್ಲಲೇ ಪುಟ್ಟಿ, ಮೊದಲ ಹೇಳಕ್ ಏನಾಗಿತ್ತು ನಿನಗ? ಈ ನಮ್ಮನೆ ಪಕ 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 ಮುತ್ತು ಕೊಡ್ಸ್ಕೊಂಡ್. ನಿಂಗೂ ಅಷ್ಟು ಬ್ಯಾನಿ ಒಂದೈತೇನ್ ಮಗನ?
ಅಲ್ಲ, ಅವ ಹಾಕು ಅಂತ ಕೂಡ ಹಾಕೊಂಡಿಲ್ಲ ನೀ ಚಸ್ಮಾ, ನಿನಗ್ ತಿಳಿಯಂಗಿಲ್ಲ. ಅಲ್ಲ, ಅವ ನನ್ನ ಮುಂದೆ ಮೊದ್ಲ ಶರ್ತ್ ಕಟ್ಟಿದ್ದ, ಏನಂತ ಚಾಲೆಂಜ್ ಮಾಡಿದ್ದ, ನಿಮ್ಮ ಮಾವನ ಮುಂದ ಅವನ ಕಣ್ಣೆದುರಿಗೆ ನಿನಗೆ ಮುತ್ತು ಕೊಡ್ತೀನಿ ಅಂತ ಕೊಟ್ಟು ಹೋದ. ಆಮೇಲೆ ಏನ್ ಕಿಸ್ತಿದಿ? ಹೊಡಿ ಒಂಬತ್ತ, ಹೊಡಿ ಒಂಬತ್ತು, ಹೊಡ್ಕೋ ಅಲ್ಲೇ.
ಒಡೆ ಒಂಬತ್ತಲ್ಲ, ಈ ಒಂಬತ್ತರ ಪರಾಕ್ರಮ ನಿನಗೇನೋ ಗೊತ್ತಿಲ್ಲ ಹುಡುಗಿ. ಆ ನನ್ನ ಮಗ ಊರ್ನಾಗ ಬಾಳ್ ನಡ್ದೈತ ಅವಂದ.
ನಡಿಲ್ ನಡಿಲ್.
ನೋಡ್ಕೊಂತೀನಿ ಮಗನ. ಬಟ್ ಫೋಟೋಗ್ರಾಫರ ನಿನ್ ಬಿನ್ನೆ ಅವನ ನನ್ನ ಮಗನ ಬಿನ್ನಿಗ ಹುಚ್ಚ ಕುನ್ನೆ ಬಿನ್ನಿಗೆ ಬಿದ್ದಂಗ ಬಿದ್ದ ಬಡದ ಕುಂದದಾಗ್ಬಿಡ್ತೇನೆ ನಾನು ಮಗನ.
ಅಷ್ಟ ಮಾಡು.
ನೋಡ್ಕೊಂಬ ನಡಿ ಬಾ ಹೋಗೋಣ.
ಹೊಡಿತೀಯಾ ಒಂಬತ್ತ? ನಡಿ, ಹೊಡ್ಕೊಂಡ್ ನಡಿ.
ಒಡೆ ಒಂಬತ್ತ ಬಾ.
ಬರಬೇಕು ಬರಬೇಕು ಮೇಘರಾಜನ ರಸಿಕನ ರಾಣಿ. ಮತ್ತೇನೋ ನವಜೀವನಕ್ಕೆ ಪಾದಾರ್ಪಣೆ ಮಾಡಿ ರಸಿಕ ವಿಲಾಸದಲ್ಲಿ ಮೈಮರೆತು ಜೀವನ ನಡೆಸ್ತಿರಬಹುದಲ್ಲವೇ?
ರಸಿಕ ವಿಲಾಸದಲ್ಲಿ ಮೈ ಮರೆತು ಜೀವನ ನಡೆಸಲು ಅಷ್ಟೊಂದು ಸುಲಭವೇ? ಅದು ಸಾಧ್ಯವೇ? ಮೇಘರಾಜನ ದಯೆ ಇಲ್ಲದೆ ಈ ಭೂಮಿ ಹಸಿರಾಗಿ ಪಸರಿಸುವುದುಂಟೆ?
ಅಂದರೆ ನಿನ್ನ ಮಾತು ತೂಗಿ ನೋಡಿದರೆ ಹಸಿರಾಗಿ ಪಸರಿಸುವ ಸಂಭ್ರಮದಲ್ಲಿ ನೀನೇನನ್ನು ನಡೆಸಿಲ್ಲ ಅನ್ಸುತ್ತೆ ಅಲ್ವಾ?
ಎಸ್, ನಾ ಮದುವೆಯಾದ ಕಾರಣನೂ ನಿಮಗ್ ಗೊತ್ತು, ಅದರ ಸೂತ್ರಧಾರರೂ ನೀವೇ. ನೆನಪಿದೆಯೇ?
ಓಹೋ, ಹೌದಲ್ಲವೇ? ಸಾರಿ ಪ್ರಿಯೆ, ನನ್ನವಳಾದ ಈ ನಾರಿ ಪರಪುರುಷನ ಕೈ ಹಿಡಿದಾಳೆಂದು ತಿಳಿದುಕೊಂಡು ಅನುಮಾನ ಪಟ್ಟು ಬಿಟ್ಟೆ. ಆದರೆ ಈಗ ಅರ್ಥವಾಯಿತು, ನನ್ನ ರಾಣಿ ನನ್ನನ್ನು ಮರೆತಿಲ್ಲ ಎಂದು.
ನೈದಿಲೆ ಹುಣ್ಣಿಮೆಯ ಚಂದ್ರನನ್ನು ಮರೆಯಲು ಸಾಧ್ಯವೇ?
ಶ್ರೀಮಂತರ ಮಗಳು ಬಿಂಕದಿಂದ ಮೆರೆಯುವುದನ್ನು ಬಿಟ್ಟು ತಲೆಯ ಮೇಲೆ ಬುತ್ತಿಗಟ್ಟನ್ನು ಹೊತ್ತು ವೈಯಾರದಿಂದ ಬರುವುದನ್ನು ನೋಡಿದರೆ ಮನವು ಒಪ್ಪಿ ಮುದ್ದಾಡುವೆಂದು ಒತ್ತಿ ಒತ್ತಿ ಹೇಳುತ್ತಿದೆ. ಈ ನನ್ನ ಮನದ ಬಯಕೆ ಈಡೇರಿಸುವುದಕ್ಕಾಗಿ ಸ್ವಲ್ಪ ಹೊತ್ತು ಒಪ್ಪಿ ಮುದ್ದಾಡಲೆ.
ಆಹಾ, ನಿಮ್ಮದಾದ ಈ ಮನಕ್ಕೆ ಇಷ್ಟೊಂದು ಅಪ್ಪಣೆ ಕೇಳೋದು ಸರಿಯೇ? ನಿಮ್ಮ ಮನ ಇಚ್ಛೆ ಬಂದಂತೆ ಮಾಡಬೇಕಲ್ಲವೇ?
ಓಹೋ, ನಿನ್ನ ಗಂಡನ ಅಣ್ಣ ವಿಶ್ವ ಈ ಕಡೆ ಬರ್ತಾ ಇದ್ದ, ಈಗೇನು ಮಾಡುವುದು?
ನೋಡಿ, ಹೆದರಬೇಡಿ ಮೇಘರಾಜ್, ಹೆದರಬೇಡಿ. ಓಹ್, ಬರ್ಲಿ ಬರ್ಲಿ.
ವಾಸಂತಿ, ನಾ ಹೇಳಿದ ಹಾಗೆ ನಾಟಕವಾಡಲು ಇದು ಸೂಕ್ತವಾದ ಸಮಯ.
ಆ
ಆ ನಾಟಕದಿಂದ ವಿಶ್ವನ ಮಾನ ಮರ್ಯಾದೆ ಹಾಳಾಗಿ ಹೋಗಬೇಕು.
ಹಾ, ಆಗಲಿ ಡಿಯರ್. ನೋಡಿ, ನೀವು ಮನೆಯಲ್ಲಿ ನಿಂತು ಹಾಗೇ ನೋಡ್ತಾ ಇರಿ, ಆಯ್ತಾ?
ಅಷ್ಟು ಮಾಡು ಸಾಕು. ನಾನು
ವಾಸಂತಿ, ಹೊಲಕ್ಕೆ ಬುತ್ತಿ ತರೋದನ್ನ ಬಿಟ್ಟು ಇಲ್ಲಿ ನಿಂತು ಏನೋ ವಿಚಾರ ಮಾಡ್ತಾ ನಿಂತಿರ್ವಲ್ಲಮ್ಮ.
ಹೊಲಕ್ಕೆ ಬುತ್ತಿ ತಗೊಂಡೇ ಹೋಗ್ತಾ ಇದ್ದೆ ಮಾವ, ಆದ್ರೆ ತಲೆಯಲ್ಲಿ ಏನೋ ಒಂದು ವಿಚಾರ ಬಂತು, ಹಾಗೆ ಇಲ್ಲೇ ನಿಂತು ಬಿಟ್ಟೆ.
ಇಲ್ಲಿ ನಿಂತು ವಿಚಾರಿಸುವಂತ ವಿಚಾರವಾದವರು ಏನು ಅಂತ ಹೇಳಬಾರ್ದೆ? ನನ್ನಿಂದ ಏನಾದರೂ ಅದಕ್ಕೆ ಉಪಾಯವಿದ್ದರೆ ನಾನು ಹೇಳ್ತೇನೆ.
ಹೇಳ್ತೀನಿ, ಆದರೆ ಆ ವಿಚಾರವನ್ನು ನೀವು ನಡೆಸ್ಕೊಡ್ತೀನಿ ಅಂತ ನನಗೆ ಮಾತು ಕೊಟ್ರೆ ನಾನು ಹೇಳ್ತೀನಿ.
ಯಾಕಮ್ಮ ನಿನ್ನ ಮಾತನ್ನ ನಡೆಸಿಕೊಡಲಾರಷ್ಟು ಮತೀನೇನಮ್ಮ? ನಿನ್ನ ಮಾತನ್ನ ಚಾಚು ತಪ್ಪದೆ ನಡೆಸಿಕೊಡುತ್ತೇನೆ. ಏನು ವಿಷಯ ಅಂತ ಬಾಯಿ ಬಿಟ್ಟು ಹೇಳು. ಬಾಯಿ ಬಿಟ್ಟು ಹೇಳಿದ್ರೆ ಮಾತ್ರ ಅರ್ಥವಾಗೋದು. ಬೇಗ ಹೇಳು.
ಖಂಡಿತ ಸಾಧ್ಯ. ಅದು ನಿಮ್ಮಿಂದ ತುಂಬಾ ಸುಲಭವಾದ ವಿಷಯ, ಅದು ನನಗೆ ಗೊತ್ತು. ಅದಕ್ಕೋಸ್ಕರನೇ ನಾನು ನಿಮಗೋಸ್ಕರ ಇಲ್ಲಿ ಕಾಯ್ತಾ ಇದ್ದೆ. ನೋಡಿ, ನೀವು ಆ ಮಾತನ್ನ ನಡೆಸ್ಕೊಡ್ತೀನಿ ಅಂತ ನನಗೆ ವಚನ ಕೊಡಿ, ಆಮೇಲೆ ನಾನು ಹೇಳ್ತೀನಿ.
ವಾಸಂತಿ, ಕೈ ಮೇಲೆ ಕೈ ಹಾಕಿ ಹೇಳ್ತಾ ಇದ್ದೇನೆ, ನಿನ್ನ ಮಾತನ್ನ ಚಾಚು ತಪ್ಪದೆ ನಾನು ನಡೆಸಿಕೊಡುತ್ತೇನೆ.
ಹಾಗಾದ್ರೆ ಹೇಳ್ತೀನಿ ಕೇಳಿ. ಏನೋ ನಿಮ್ಮನ್ನ ನೋಡ್ದಾಗಿಂದ ನನ್ನ ಮನಸ್ಸು ಒಂದೇ ಸಮನೆ ಹಾತೊರೀತಿದೆ. ನಿಮ್ಮ ಮೇಲಿನ ಮೋಹ ನನಗೆ ತುಂಬಿ ತುಳುಕ್ತಾ ಇದೆ. ಯಾರಿಗೆ ಹೇಳಲಿ ಅಂತ ಗೊತ್ತಾಗ್ತಾ ಇಲ್ಲ. ಅಂದ ಹಾಗೆ ನೀವು ಈ ನನ್ನ ಮನಸ್ಸಿನ ಒಡೆಯನಾಗಬೇಕು, ನನ್ನ ಹೃದಯ ರಾಜನಾಗಬೇಕು, ನನ್ನ ಹೃದಯಕ್ಕೆ ಒಡೆಯನಾಗಬೇಕು.
ವಾಸಂತಿ, ಏನ್ ಹೇಳ್ತಾ ಇದೀಯಮ್ಮ? ನಿನಗೆ ತಲೆಗಿಲೆ ಕೆಟ್ಟಿದೀಯಾ? ನನ್ನ ಮುಂದೆ ಈ ರೀತಿ ಮಾತನಾಡುವುದಕ್ಕೆ ಮನಸ್ಸಾದರೂ ಹೇಗೆ ಬರ್ತದೆ? ನೀನ್ಯಾರಮ್ಮ? ನನ್ನ ತಮ್ಮನ ಹೆಂಡತಿ ಅಂದರೆ ಮಗಳ ಸಮಾನ. ಮಗಳು ತಂದೆಯನ್ನ ಮೋಹಿಸುವುದು ಯಾವ ನ್ಯಾಯವಮ್ಮ? ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಇಂಥ ಮಾತುಗಳನ್ನ ಇನ್ನು ಮುಂದೆ ನನ್ನ ಮುಂದೆ ಆಡಬೇಡ. ನಾನು ಅದನ್ನ ಸಹಿಸಲಾರೆ.
ಸಹಿಸಲಾಗದಿದ್ದರೆ ಸಹಕರಿಸಬಹುದಲ್ಲ. ಒಂದು ಹೆಣ್ಣು ತಾನಾಗಿಯೇ ತಾನು ಲಜ್ಜೆ ಬಿಟ್ಟು ಬಂದು ಕೇಳುತ್ತಿರುವಾಗ ನೀವು ಈ ರೀತಿ ದೂರ ಸರಿದು ಬೇಡವೆಂದು ಹೇಳಿದ್ರೆ ಅದು ಗಂಡಸರ ಲಕ್ಷಣವಲ್ಲ.
ಮುಚ್ಚು ಬಾಯ್. ಗಂಡಸಿನ ಲಕ್ಷಣದ ಮಾಗೆ ಮಾತನಾಡುವ ಅಧಿಕಾರ ನಿನಗಿಲ್ಲ, ಮಾನಗೆಟ್ಟ ಹೆಣ್ಣೆ. ಈ ರೀತಿ ನಿನ್ನ ಕಾಮದಾಹವನ್ನ ತೀರಿಸಿಕೊಳ್ಳಬೇಕಾದ್ರೆ ನಮ್ಮ ಮನೆಗೆ ಯಾಕೆ ಸೊಸೆಯಾಗಿ ಬಂದೆ? ಬೇರೆ ಯಾರನ್ನಾದರೂ ಆರಿಸಿಕೊಂಡು ನಿನ್ನ ಕಾಮದಾಹವನ್ನ ತೀರಿಸಿಕೊಂಡು ಸುಖವಾಗಿ ಕಾಲ ಕಳೆಯಬಹುದಿತ್ತು. ಅದನ್ನ ಬಿಟ್ಟು ನಮ್ಮಂತ ಮಾನವಂತರ ಮನೆಗೆ ಬಂದು ತಪ್ಪು ಮಾಡಿದೆ ವಾಸಂತಿ, ತಪ್ಪು ಮಾಡಿದೆ.
ನಾ ನಿಮ್ಮ ಮನೆ ಸೇರಿಕೊಂಡಿದ್ದೇ ನಿಮ್ಮ ಮೇಲಿನ ಮೋಹಕ್ಕಾಗಿ. ನೋಡಿ, ಮದುವೆಯಾದ ಮೊದಲನೇ ದಿನವೇ ನಿಮ್ಮ ತಮ್ಮ ನನ್ನನ್ನು ಬಿಟ್ಟು ಹೊರಟು ಹೋದ. ನನ್ನ ಮನಸ್ಸಿನ ಬಯಕೆಯನ್ನು ಈಡೇರಿಸಿಕೊಳ್ಳಲು ನಿಮ್ಮನ್ನು ಸೇರಬೇಕೆಂದು ನಾನು ಬಹಳ ಇಷ್ಟಪಟ್ಟಿದ್ದೆ. ಆದರೆ ಅದು ಈಗ ಕೂಡಿ ಬಂದಿದೆ. ನೋಡಿ, ನೀವು ನನ್ನ ಬೇಗ ಅಪ್ಪಿ ಮುದ್ದಾಡುವೆ. ಬನ್ನಿ, ಬೇಗ ನನ್ನ ಅಪ್ಪ ಮುದ್ದಾಡುವೆ.
ವಾಸಂತಿ, ಇದು ನಮ್ಮ ಮನೆಯ ಮಾನ ಪ್ರಾಣದ ಪ್ರಶ್ನೆ. ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಬೇಕಾದ್ರೆ ನನ್ನ ಪ್ರಾಣ ಕೇಳು, ಕೊಡ್ತೀನಿ. ಆದರೆ ಇಂಥ ದುರ್ವಿಚಾರಕ್ಕೆ ಮಾತ್ರ ಅಣಿ ಮಾಡಿಕೊಡಬೇಡ. ನೀನು ನಮ್ಮ ಮನೆಗೆ ಬಂದಾಗ ಭಾಗ್ಯದ ಲಕ್ಷ್ಮಿ ಎಂದು ತಿಳಿದೆ. ಆದರೆ ನೀನು ಭಾಗ್ಯದ ಲಕ್ಷ್ಮಿಯಲ್ಲ, ನಮ್ಮ ಮನೆಯ ಮಾನ ಪ್ರಾಣ ತೆಗೆಯುವ ದರಿದ್ರ ಲಕ್ಷ್ಮಿಯಾಗಿ ಬಿಟ್ಟೆ.
ನೋಡು, ಕೆಲಸಕ್ಕೆ ಬಾರದ ಮಾತುಗಳನ್ನಾಡಿ ಆರಿಸಬೇಡ ನನ್ನ ಈ ಕಾಮವನ್ನು. ನೋಡು, ನಾನು ಜಗತ್ತಿನಲ್ಲಿ ಸಾವಿರಾರು ಜನ ಇದ್ದಾರೆ, ಅವರಿಗಾಗಿ ಯಾರಿಗೋಸ್ಕರ ಹೋಗಿ ನಾನು ಕಾಮದೃಶ್ಯವನ್ನು ತೀರಿಸಿಕೊಳ್ಳಲು ಆಗುವುದಿಲ್ಲ. ನಿನ್ನ ಮೇಲೆ ಮೋಹಕ್ಕಾಗಿ ನಾನು ಬಂದಿದ್ದೇನೆ. ಬಾ, ದಯವಿಟ್ಟು ನನ್ನನ್ನು ಬಾ, ಮುದ್ದಾಡು ಬಾ, ಬನ್ನಿ.
ಇಂಥ ದೃಶ್ಯವನ್ನ ನೋಡಲಂದೆ ಈ ಕಣ್ಣುಗಳನ್ನ ಕೊಟ್ಟೆಯ. ಈ ಕಂಗಳು ಇಂಗಿ ಹೋಗಬಾರದಿತ್ತೆ. ವಾಸಂತಿ, ನೀನಿನ್ನು ಚಿಕ್ಕವಳು, ನಿನ್ನ ಕಾಮ ನೆತ್ತಿಗೇರಿದೆ. ನಿನ್ನ ಕಾಲಿಡಿದು ಬೇಡಿಕೊಳ್ಳುತ್ತೇನೆ, ನಿನ್ನ ಸೆರಗನ್ನ ಒತ್ತು ಗರತಿತನದಲ್ಲಿ ಬಾಳಮ್ಮ ಬಾಳು. ನೋಡಿದ ನಾಲ್ಕು ಜನರ ಬಾಯಿಗೆ ನಮ್ಮ ಮನೆಯ ಮಾನ ಹರಾಜಾಗಬಾರದು ವಾಸಂತಿ, ಹರಾಜಾಗಬಾರದು.
ವಿಶ್ವ, ಈ ಜಗತ್ತಿನಲ್ಲಿ ಹೆತ್ತ ಮಗಳನ್ನೇ ವ್ಯಾಮಿಸುವ ಗಂಡಸರು ಎಷ್ಟೊಂದು ಜನ ಇದ್ದಾರೆ. ಅಂಥದರಲ್ಲಿ ಇನ್ನು ನಾನು ನೀನು ಯಾವ ಲೆಕ್ಕ? ಬಾ, ನನ್ನ ಅಪ್ಪಿ ಮುದ್ದಾಡು ಬಾ, ಬಾ ವಿಶ್ವ.
ಬೇಡ ವಾಸಂತಿ, ಬೇಡ. ಈ ಸಮಾಜದಲ್ಲಿ ಯಾರೋ ಒಬ್ಬರು ತಪ್ಪು ಮಾಡಿದ್ದಾರೆಂದು ನಾವು ತಪ್ಪು ಮಾಡುವುದು ಯಾವ ನ್ಯಾಯವಮ್ಮ? ನೀನು ಶ್ರೀಮಂತರ ಮನೆಯ ಮಗಳೆಂದು ಮನ ಬಂದಂತೆ ನನ್ನನ್ನ ಕಾಮ ಕ್ರೀಡೆಗೆ ಕರೆದ್ರೆ ನಾನು ಮನುಷ್ಯನಾಗಿ ಉಳಿಯೋದಿಲ್ಲ. ಈ ನಿನ್ನ ಜೀವ ನನಗಾಹುತಿ ಆಗಬಾರದು.
ಹುಚ್ಚ, ನೋಡು, ನನ್ನ ಜೀವ ನಿನ್ನ ಕೈಯಲ್ಲಿ ಕೊಡ್ತಾ ಇದ್ದೀನಿ. ಅಂದ ಹಾಗೆ ನನ್ನ ಆಸೆಯನ್ನು ಈಡೇರಿಸುವುದಿಲ್ಲ, ಹೇಡಿಯಂತೆ ಹೋಗುತ್ತಿದೆಯಲ್ಲ. ಬಾ ವಿಶ್ವ, ನನ್ನನ್ನು ಮೋಹಿಸು, ನನ್ನ ಅಪ್ಪಿ ಮುದ್ದಾಡು ಬಾ.
ಬೇಡ ವಾಸಂತಿ, ಬೇಡ, ಬೇಡ ವಾಸಂತಿ, ಬೇಡ.
ಹೆಣ್ಣು ಅಬಲೆ ಎಂದು ತಿಳಿದು ಅವಳ ಶೀಲ ಹಾಳು ಮಾಡಲು ಹೊರಟಿರುವೆಲ್ಲ, ಇವಳೇನಾಗ್ಬೇಕು ನಿನ್ಗೆ?
ಅಣ್ಣ ಬಂದ್ಯ, ಬಾ ಅಣ್ಣ ಬಾ. ನೀ ಸರಿಯಾದ ಸಮಯಕ್ಕೆ ಬರದೆ ಹೋಗಿದ್ದರೆ ಇವತ್ತು ಇವನು ನನ್ನ ಮಾನಭಂಗ ಮಾಡ್ತಾ ಇದ್ದ ಅಣ್ಣ.
ವಾಸಂತಿ, ಏನ್ ಹೇಳ್ತಾ ಇದ್ಯಮ್ಮ? ನೀನು ಮನುಷ್ಯನೋ ಮೃಗನೋ ಪಿಶಾಚಿಯೋ?
ಮೊಚ್ಚ ಬಾಯ್ ಕುಲಘಾತಕನ, ತಮ್ಮನ ಹೆಂಡತಿಯ ಮೇಲೆ ನಿನ್ನ ಕಾಮದಾಹವನ್ನ ತೀರಿಸಿಕೊಳ್ಳಲು ಹೊರಟಿರುವೆಲ್ಲ, ನೀನೇನು ಮನುಷ್ಯನೋ ಅಥವಾ ಮೃಗನೋ? ಬಾ ವಸಂತಿ, ಇಂಥ ನೀಚರು ಮಾಡುವ ಕಾರ್ಯಗಳಿಗೆ ಆ ದೇವರು ನನ್ನಂತ ಪುಣ್ಯಾತ್ಮರನ್ನು ಕಳಿಸಿ ನಿನ್ನ ಮಾನ ಪ್ರಾಣವನ್ನ ಕಾಪಾಡಿದ್ದಾನೆ.
ಲೇ ಮೇಘರಾಜ್, ಏನು ನಿನ್ನ ಕಪಟ ನಾಟಕ? ನಿಮ್ಮಿಬ್ಬರನ್ನ ಜೀವಂತ ಉಳಿಸ್ರೆ ನನ್ನ ಜೀವನವನ್ನೇ ಹಾಳು ಮಾಡ್ಬಿಡ್ತೀರಿ.
ಸರಿಯಾದ ಸಮಯಕ್ಕೆ ಬಂದು ಸರಿಯಾದ ಕೆಲಸವನ್ನೇ ಮಾಡಿದ್ದೀಯ. ನೀನು ಈಗ ಅರ್ಜೆಂಟ್ ಹೋಗಿ ಫೋಟೋನ ಪ್ರಿಂಟ್ ಹಾಸ್ಕೊಂಡು ಬಂದ್ಬಿಡು.
ಆಯ್ತ್ರಿ ಬಸ, ಮತ್ತೆ ನಮಗೇನಾದ್ರು?
ಆದ್ರೆ ಆಮೇಲೆ ನೋಡು ಅವಾಗ.
ಮೇಘರಾಜ್, ಈಗ ಮುಂದೇನು ಮಾಡೋದು?
<laughs> ಮುಂದೆ ನೋಡು ಈ ಮೇಘರಾಜನ ಮಧ್ಯಂತರ ನಾಟಕದ ಅಂಕಣ. ವಾಸಂತಿ, ನಿನಗೊಂದು ವಿಷಯ ಗೊತ್ತಾ?
ಏನು?
ಜಗತ್ತಿನಲ್ಲಿ ಒಬ್ಬ ಬದುಕಬೇಕಾದ್ರೆ ಇನ್ನೊಬ್ಬ ಸಾಯಲೇಬೇಕು. ಇದು ವೇದಾಂತ ಅಲ್ಲ, ಅಲ್ಲ, ಇದೇ ಈ ಮೇಘರಾಜನ ಸಿದ್ಧಾಂತ.
ನಾ ಮಾಡಿದ ತಪ್ಪಾದರೂ ಏನು?
ಹೇಳೋ ಮೇಘರಾಜ್, ಈ ಮಗ ಕೇಳ್ತಾ ಇದ್ದಾನೆ ನಾನೇನ್ ತಪ್ಪು ಮಾಡೀನಿ ಅಂತ.
ಹೇಳ್ತೀನಿ ಸಾವುಕಾರ, ಈ ಮನೆ ಹಾಳು ನನ್ನ ಮಗ ನಿಮ್ಮ ಮಗಳ ಶೀಲ ಕೆಡಿಸಲು ಪ್ರಯತ್ನಿಸುತ್ತಿದ್ದ. ಅದೇ ಸಮಯಕ್ಕೆ ನಾನು ಹೋಗಿ ಅವಳ ಮಾನ ಪ್ರಾಣವನ್ನ ಕಾಪಾಡಿದ್ದೇನೆ.
ಹೌದು ಅಪ್ಪಾಜಿ, ಸರಿಯಾದ ಸಮಯಕ್ಕೆ ಮೇಘರಾಜ ಬರ್ಲಿಲ್ಲ ಅಂದ್ರೆ ನನ್ನ ಪ್ರಾಣ ಪ್ರಾಣ ಎಲ್ಲ ತೆಗೆದು ಬಿಡ್ತಾ ಇದ್ದ ಈ ಚಾಂಡಾಲ.
ಲೇ ಬಿಡ ಬಿಕಾರಿ ನನ್ನ ಮಗನೇ, ನನ್ನ ಮಗಳ ಶೀಲಕ್ಕೆ ಕೈ ಹಾಕುವಷ್ಟು ಸೊಕ್ಕು ಬಂತೇನೋ? ಇನ್ನು ನೀನು ಬದುಕುಳಿಯಬಾರದು, ಹಿಂದೆ ಕೊನೆ ಆಡಲೇಬೇಕು.
ಹೌದ್ರಿ ಸಾವ್ಕಾರ, ಈ ನನ್ನ ಮಗ ನಮ್ಮ ಅವ್ವಾರ ಮೇಲೆ ಮನಸ್ಸು ಮಾಡಾನಂದ್ರ ಒಂದು ನಿಮಿಷನೂ ಉಳಿಬಾರ್ದು ಈ ಮಗ. ಮತ್ತೆ ಹಾಕ್ಬಿಡ್ರಲ್ಲ ಇವನಿಗೂ ಒಂದ.
ಸಾವುಕಾರ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಹೊಡೆ. ಆದರೆ ಈ ನೀಚರು ಹೇಳುವ ಮಾತು ಸತ್ಯವಲ್ಲ, ಸತ್ಯವಲ್ಲ. ಸತ್ಯವನ್ನ ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು. ಲೇ ವಾಸಂತಿ, ನೀನು ಹೆಣ್ಣಲ್ಲ, ಹೆಣ್ಣು ಜಾತಿಯ ಹೆಮ್ಮಾರಿ.
ಸಾವುಕಾರ, ನಾನು ಹೇಳುವುದು ಸುಳ್ಳಾದರೆ ಈ ಫೋಟೋಗಳು ಹೇಳುವುದು ಸುಳ್ಳ? ಅದು ಅಲ್ಲದೆ ನಾನು ನಿಮ್ಮ ಮನೆಯ ಅನ್ನವನ್ನ ತಿಂದಿದ್ದೇನೆ. ಅದಕ್ಕಾಗಿ ನಿಮ್ಮ ಮನೆಯ ಮಾನ ಪ್ರಾಣವನ್ನ ಕಾಪಾಡುವುದು ನನ್ನ ಕರ್ತವ್ಯ. ಅಂತೆಯೇ ಮಾಡಿದ್ದೇನೆ. ನಾನು ಹೇಳುವುದು ಸುಳ್ಳಾದರೆ ನನ್ನ ತಂಗಿ ವಾಸಂತಿಯನ್ನೇ ಕೇಳಿ.
ನಾನೇಕೆ ಸುಳ್ಳು ಹೇಳಲಿ ಅಪ್ಪಾಜಿ? ಒಂದು ಹೆಣ್ಣಿಗೆ ಶೀಲವೇ ಮುಖ್ಯ. ಅದ್ರ ಬಗ್ಗೆ ಸುಳ್ಳು ಹೇಳಲು ನನಗೇನು ಲಾಭವಿದೆ?
ನಿನ್ನ ತಲೆ ಕೆಟ್ಟಿಲ್ಲ ವಾಸಂತಿ, ನನ್ನ ತಲೆ ಕೆಡಿಸ್ತಾ ಇದೀಯಾ. ಮಾನವೇ ಜೀವನದ ಉಸಿರು ಎಂದು ಬಾಳಿದವರು ನಾವು. ನಮ್ಮ ಮುಖಕ್ಕೆ ಮಸಿ ಬಡಿಯುವ ಕೆಲಸ ಮಾಡಬೇಡ ವಾಸಂತಿ, ಮಾಡಬೇಡ.
ಮಾಡಬಾರದ ಅಲ್ಕ ಕೆಲಸವನ್ನು ಮಾಡಿ ವಿನಯದಿಂದ ಮಾತನಾಡಿದರೆ ಇಲ್ಲಿ ಯಾರ ಮನವೂ ಕರಗುವುದಿಲ್ಲ. ಲೇ ವಿಶ್ವ, ಇನ್ನು ನೀನು ಈ ಭೂಮಿಯ ಮೇಲೆ ಬದುಕುಳಿದಬಾರದು, ಹಿಂದೆ ಕೊನೆ ಆಡಲೇಬೇಕು.
ಅಲ್ರೇ ಮತ್ತೆ ತಡ ಸಾವ್ಕಾರ, ಸುರು ಹಚ್ಕೊಂಡ್ಬಿಡ್ರಿ. ಈ ಮಗನ ಸಂತೇನೋ ಮುಗ್ದೆ ಹೋಗ್ಲ. ಏ ನಿಂಗನಾಗ ಕುಟ್ ಕಾಣಿದ್ರು ಮತ್ತೆ.
ಅಯ್ಯೋ ಅಯ್ಯೋ ದೇವ್ರೆ, ಇಲ್ಲೆಲ್ಲರೂ ಸುಳ್ಳಿನ ಸುಧಾಮರು. ಇವರ ಮಧ್ಯೆ ಸತ್ಯ ಸತ್ಯ ಎಂದು ಚೀರಿದರು ಕೇಳುವರಾರು ಸತ್ಯಕ್ಕೆ ಜಯವೆಂದು.
ಸತ್ಯ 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 ಹರಿಶ್ಚಂದ್ರ ಕಾಲಕ್ಕೆ ಸತ್ತು ಹೋಯಿತು. ಇನ್ನೇನಿದ್ರು ನಿನ್ನ ಪ್ರಾಣ ಪಕ್ಷಿ ಹಾರುವ ಕಾಲ ಸನಿಹವಾಗಿದೆ. ಸಾಹುಕಾರ, ಇನ್ನೇನ್ ನೋಡ್ತಾ ಇದ್ದೀರಾ? ತೆಗೆದುಕೊಳ್ಳಿ ಬಂದೂಕನ್ನ, ಮುಗಿಸಿ ಬಿಡಿ ಬಿಡಾಡಿ ನಾಯಿಯನ್ನ.
ಛೇ, ನಾನು ಇಂದು ದೇವಿಯ ಪೂಜೆಯನ್ನು ಮಾಡಿದ್ದೇನೆ. ಯಾವ ಆಯುಧವನ್ನು ಹಿಡಿಯುವುದಿಲ್ಲ, ಯಾರನ್ನು ಬಲಿಯೂ ತೆಗೆದುಕೊಳ್ಳುವುದಿಲ್ಲ. ಏಕೆಂದರೆ ಇದು ನನ್ನ ಪೂರ್ವಜರ ಆಜ್ಞೆ. ಮೇಘರಾಜ್, ನಾನು ಮಾಡಬೇಕಾದ ಕಾರ್ಯವನ್ನು ನೀನು ಮಾಡಿ ಮುಗಿಸಿಬಿಡು. ಏ ಕರ್ಕೊ ನಿಂಗ, ಬಂದ್ಬಿಡ್ರಲೇ.
ಏ ಬರ್ರೋ ನನ್ನ ಮಕ್ಕಳ್ರ, ಬಂದ್ಬಿಡ್ರಿ ಮತ್ತ.
ಸಾಹುಕಾರ, ಇದೇ ಸಮಯಕ್ಕಾಗಿ ಹಗಲಿರುಳು ಕಾಯುತ್ತಿದ್ದೆ ಈ ಮೇಘರ. ಇಂದು ಅದು ತಾನಾಗಿಯೇ ಒದಗಿ ಬಂದಿದೆ. ಕಾರ್ಯ ಕೈಗೂಡಲೇಬೇಕು. ಏ ವಿಶ್ವ, ಈ ವಾಸಂತಿ ಬೇರೆ ಯಾರು ಅಲ್ಲ, ನನ್ನ ಪ್ರೇಯಸಿ. ಇದು ನಿನಗೆ ತಿಳಿಯಬೇಕಾ ವಾಸಂತಿ? ಇವಳು ನಿನ್ನ ತಮ್ಮನ ಹೆಂಡತಿ. ಇದನ್ನ ನೋಡಿ ನಿನಗೆ ನೆಮ್ಮದಿ ಆಯ್ತಾ?
ಪಶು ಜಾತಿಗೆ ಸೇರಿದ ಪಿಶಾಚಿಗಳೇ, ನನ್ನನ್ನ ಕಟ್ಟಿಯಾಗಿ ನನ್ನ ಕಣ್ಣೆದುರು ನಿನ್ನ ಹಾದರ ರಂಗತ್ತನ್ನು ತೋರಿಸ್ತೀಯಲ್ಲ, ನನ್ನನ್ನ ಬಿಚ್ಚಿ ತೋರಿಸೋ. ನಿನ್ನ ಹಾದರದ ಕೆಲಸವನ್ನ ನನ್ನ ಕಾಲಲ್ಲಿ ಕೊಳೆದುಕೊಳ್ತೀನಿ. ಲೇ ವಾಸಂತಿ, ಅಣ್ಣ ತಂಗಿಯರೆಂದು ನಾಟಕವಾಡಿ ನಾಟಕ ಪರದ ಇದೆ ಮೈ ಮಾರಿಕೊಳ್ಳುವುದನ್ನ ನೋಡಿದರೆ ನೀನು ಅಂತಿಂತ ಹೆಣ್ಣಲ್ಲ. ನಮ್ಮಂತ ಮಾನವಂತರ ಮನೆಗೆ ಬಂದು ಮಾನವನ ತೆಗೆಯುವ ಹಾದರದ ಹೆಣ್ಣು. ನಿನ್ನ ಜನ್ಮಕ್ಕೆ ಬೆಂಕಿ ಹಚ್ಚ.
ಏ ವಿಶ್ವ, ಬಾಯಿಗೆ ಬಂದಂತೆ ಬೊಗಳದಿರು, ಕೇಳುವರು ಯಾರು ಇಲ್ಲ ಈ ನಿನ್ನ ಹಾಳ ಪುರಾಣವನ್ನು. ನೋಡಿ, ಮುಗಿಸ್ಬಿಡಿ ಈ ಷಂಡನನ್ನು.
ಲೇ ವಿಶ್ವ, ನೆನೆಸಿಕೋ ನಿನ್ನ ಮನೆ ದೇವರನ್ನ. ಈಗೋ ಕೊಬ್ಬಿದ ಕೋಣ, ನಿನ್ನ ಆಟ ಇನ್ನೇನು ನಡೆಯುವುದಿಲ್ಲ.
ಲೇ ಹುಚ್ಚ, ಈ ತೀರನ ಸಾವು ನಿನ್ನ ಕೈಲಿಲ್ವೋ? ಈಗ ನಿನ್ನ ಸಾವು ನನ್ನ ಕೈಯಲ್ಲಿ. ಇಷ್ಟಕ್ಕೆಲ್ಲ ನೀನೇ ಕಾರಣ. ನೀನು ವಾಸಂತಿ ಆಡಿದ ನಾಟಕಕ್ಕೆ ಹಿಂದೆ ನಾನು ಆಡ್ತೇನೆ, ನೆನೆಸಿಕೋ ನನ್ನ ಮಗನೇ. ಛೆ! ಕೆಟ್ಟ ಹುಳ ಸತ್ತು ಹೋಯಿತು. ನಾನು ಮೊದಲು ಪೊಲೀಸ್ ಸ್ಟೇಷನ್ ಹೋಗಿ ಶರಣಾಗಬೇಕು. ಇಲ್ಲ, ಮೊದಲು ಮನೆಗೆ, ಆಮೇಲೆ ಪೊಲೀಸ್ ಸ್ಟೇಷನ್.
ಇದೇನಿದು ಮೇಘರಾಜ್, ಆ ಬಡಕುನಿಯನ್ನು ಮುಗಿಸಿಬಿಡುವೆಂದರೆ ನೀನು ಹೆಣವಾಗಿ ಬಿದ್ದೀಯಲ್ಲ.
ಸಾಹುಕಾರ, ನೀವು ತಿಳಿದಂತೆ ನಾನಿನ್ನೂ ಸತ್ತಿಲ್ಲ. ಕಣ್ಬಿಟ್ಟು ನೋಡಿ.
ಹಾಗಾದ್ರೆ ಅವನು ಹಾರಿಸಿದ ಗುಂಡು?
ನಿಮ್ಮ ಕೊಲೆ?
ಎಸ್ ವಾಸಂತಿ, ಆ ವಿಶ್ವ ನನ್ನನ್ನು ಕೊಲೆ ಮಾಡಿದೆಂದು ಭಯದಿಂದ ಓಡಿ ಹೋದ. ಅವನಿಗೇನು ಗೊತ್ತು, ಸಾಹುಕಾರರ ಮನೆಯ ಬಂದೂಕಿನ ಮೊದಲನೇ ಗುಂಡು ಹುಸಿಗುಂಡಾಗಿರುತ್ತದೆ ಅಂತ. ಅವನು ಗುಂಡು ಹಾರಿಸುವಾಗ ನಾನು ಸತ್ತಂತೆ ನಾಟಕವಾಡಿದೆ. ಆಗ ಅವನು ನಾನು ಸತ್ತೆನೆಂದು ತಿಳಿದು ಬಂದೂಕನ್ನ ಇಲ್ಲೇ ಎಸೆದು ಓಡಿ ಹೋದ ಬಂಡ.
ಹಾಗಾದ್ರೆ ಮುಂದೆ?
ಒಂದು ಕೊಲೆಯಾಗಲೇಬೇಕು.
ಯಾರ ಕೊಲೆ?
ಭಟ್ಟನ ಕೊಲೆ.
ಅಯ್ಯೋ ಅಯ್ಯೋ ಅಯ್ಯಯ್ಯೋ, ನನ್ನನ್ನು ಬಿಡ, ನಾ ಏನು ಮಾಡಲಿಲ್ಲ, ನನ್ನನ್ನು ತಪ್ಪು ಮಾಡಿ. ಅಯ್ಯೋ, ನಾನು ನಿಮ್ಗೆ ಅಡಿಗೆ ಮಾಡ ಹಾಗೆ ಏನು ಮಾಡ ಹಾಗೆ ನಾನೇ ತಪ್ಪಾಯ್ತು. ಅವ ರಾಮ ಹುಡ್ಕೊಂಡು ಬಂದ ಕೈ ಕತ್ತೋದು ವಾಸ್ತು.
ಏ ರಾಮ, ರಾಮ, ರಾಮ!
ಕರೆಕ್ಟ್ ವಾಸಂತಿ.
ಶಹಬಾಷ್ ಮೇಘರಾಜ್, ಶಹಬಾಷ್. ಹಾಗಾದ್ರೆ ಮುಂದೆ?
ಹಲೋ, ಪೊಲೀಸ್ ಸ್ಟೇಷನ್, ನಾನು ಮೇಘರಾಜ್ ಮಾತಾಡ್ತಾ ಇರೋದು. ಅದೇ ರೀ.